ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಬಿಜೆಪಿ ರಾಷ್ಟ್ರಾದ್ಯಂತ ಉತ್ತರ ಪ್ರದೇಶ, ಬಿಹಾರ, ಮಹಾರಾಷ್ಟ್ರ ಈ ರಾಜ್ಯಗಳನ್ನ ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡು ಅತಿ ಹೆಚ್ಚು ಸ್ಥಾನಗಳನ್ನ ಅಲ್ಲಿ ಗೆಲ್ಲಬೇಕು ಅನ್ನುವಂಥ ಸ್ಟ್ರಾಟಜಿ ಮಾಡ್ತಾ ಇದೆ. ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮನೆಯಲ್ಲಿ ಒಂದು ಮಹತ್ವದ ಸಭೆ ನಡೀತಾ ಇದೆ. ಟಿಕೆಟನ್ನು ಫೈನಲ್ ಮಾಡುವ ಸಲುವಾಗಿಯೇ ಕೇಂದ್ರ ಚುನಾವಣಾ ಸಮಿತಿಯ ಸಭೆ ನಡೀತಾ ಇದೆ. ನಮಗೆ ಇಂಟ್ರೆಸ್ಟ್ ಯಾಕಪ್ಪ ಅಂದರೆ, ನಮ್ಮ ಕರ್ನಾಟಕದ ಇನ್ನೂ ಐದು ಬಾಕಿ ಇದೆಯಲ್ಲ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ಉತ್ತರ ಕನ್ನಡ, ಬೆಳಗಾವಿ ಹಾಗೂ ರಾಯಚೂರು. ಇನ್ನು ಮೂರು ಬಿಡಿ, ಅದು ಜೆ ಡಿ ಎಸ್ಸಿಗೆ ಬಿಟ್ಕೊಟ್ಟಿದ್ದಾರೆ, ಅವರು ಡಿಸೈಡ್ ಮಾಡ್ಕೋತಾರೆ. ಹಾಸನ, ಮಂಡ್ಯ, ಕೋಲಾರ ಅದು ಕುಮಾರಸ್ವಾಮಿ ಅವರು, ದೇವೇಗೌಡರು ಯಾವಾಗ ಬೇಕಾದರೂ ಅನೌನ್ಸ್ ಮಾಡ್ಬೋದು. ಕುಮಾರಸ್ವಾಮಿ ಅವರು ಹೇಳಿದ್ರು ಇನ್ನು ಎರಡು ದಿನದಲ್ಲಿ ಡಿಸೈಡ್ ಮಾಡ್ತೀನಿ ಅಂತ. ಈವನ್ ಅವ್ರು ಮಂಡ್ಯದಿಂದ ಸ್ಪರ್ಧೆ ಮಾಡೋದ್ರ ಬಗ್ಗೆಯೂ ಎರಡು ದಿನದಲ್ಲಿ ಡಿಸೈಡ್ ಮಾಡ್ತೀನಿ ಅಂತ ಅಧಿಕೃತವಾಗಿಯೇ ಇವತ್ತು ಚೆನ್ನೈ ಹಾಸ್ಪಿಟ್ಲಿಂದ ವಾಪಸ್ ಬಂದ ಕೂಡಲೇ ಅವರು ರಿಯಾಕ್ಷನ್ ಕೊಟ್ಟರು. ಅದು ಒನ್ ಸೈಡ್. ಆದರೆ ಬಿ ಜೆ ಪಿ ಇನ್ನೂ ಕೂಡ ಅನೌನ್ಸ್ ಮಾಡದೇ ಇರೋ ಐದು ಕ್ಷೇತ್ರ ಬಾಕಿ ಉಳಿದಿದೆ. ಈ ಐದು ಕ್ಷೇತ್ರಕ್ಕೆ ಯಾರ್ಯಾರು ಕ್ಯಾಂಡಿಡೇಟ್ ಆಗ್ತಾರೆ? ಈ ಸಭೆಯಲ್ಲೀಗ ಚರ್ಚೆ ಆಗ್ತಾ ಇರೋದು ಫೈನಲ್ ಎರಡು ಮೂರು ಹೆಸರಿಟ್ಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ. ಈ ಐದು ಕಾನ್ಸ್ಟಿಟ್ಯೂಯೆನ್ಸಿ ಬಿ ಜೆ ಪಿ ಪಾಲಿಗೆ ಬಹಳ ಕ್ರೂಷಿಯಲ್ ಆಗಿದೆ. ಯಾಕಂದ್ರೆ ಅಲ್ಲಿ ಆಸ್ಪಿರೆಂಟ್ಸ್ ಆ ರೀತಿ ಇದ್ದಾರೆ, ಅಲ್ಲಿ ಒಂದು ಜಿದ್ದಾಜಿದ್ದಿ ಇದೆ, ಟಿಕೆಟ್ಗಾಗಿ ಪೈಪೋಟಿ ಇದೆ. ಅದೇ ಕಾರಣಕ್ಕಾಗಿ ಐದು ಕ್ಷೇತ್ರ ಅನೌನ್ಸ್ ಮಾಡದೆ ಅವ್ರು ಬಾಕಿ ಇಟ್ಕೊಂಡಿದ್ದು. ನಾನು ನಿಮಗೆ ಆ ಐದು ಕ್ಷೇತ್ರದಲ್ಲೂ ಯಾರ್ಯಾರು ಆಸ್ಪಿರೆಂಟ್ಸ್ ಇದ್ದಾರೆ, ಬಹುತೇಕ ಯಾರಿಗೆ ಟಿಕೆಟ್ ಆಗ್ಬೋದು, ಅನೌನ್ಸ್ ಆಗ್ಬೋದು ಈಗ ಹೇಳ್ತೀನಿ ನೋಡಿ. ನಂಬರ್ ಒನ್ ರಾಯಚೂರು ಲೋಕಸಭಾ ಕ್ಷೇತ್ರ. ಕಾಂಗ್ರೆಸ್ಸಿಂದ ಈಗಾಗಲೇ ಇಲ್ಲಿ ನಿವೃತ್ತ I A S ಅಧಿಕಾರಿ ಕುಮಾರ್ ನಾಯಕ್ ಅವರಿಗೆ ಟಿಕೆಟನ್ನು ಅನೌನ್ಸ್ ಮಾಡಿದ್ದಾರೆ. ಬಿ ಜೆ ಪಿಯಿಂದ ಇಬ್ಬರ ನಡುವೆ ಜಿದ್ದಾಜಿದ್ದಿ ಇದೆ. ಒಂದು ಹಾಲಿ ಸಂಸದ ರಾಜ ಅಮರೇಶ ನಾಯಕ, ರಾಜ ಅಮರೇಶ್ವರ ನಾಯಕ ಅಂತ ಕರೀತಾರೆ ಅವ್ರನ್ನ. ಸೊ ಅವರು ಹಾಗೂ ಬಿ ವಿ ನಾಯಕ್. ಸಿ ಇಲ್ಲೆಲ್ಲ ಅಲ್ಲೂ ಕೂಡ ಒಂದು ಫ್ಯಾಮಿಲಿ ಹಿಡಿತದಲ್ಲಿದೆ ರಾಯಚೂರು ಅನ್ನುವಂಥದ್ದು, ನಾಯಕ್ ಫ್ಯಾಮಿಲಿ. ಅಲ್ಲಿ ಹಿಂದೆ ಕೂಡ ಈಗ ಬಿ ವಿ ನಾಯಕ್ ಇದಾರಲ್ಲ, ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ಇಂದ ಎಂ ಪಿ ಆಗಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಾಜ ಅಮರೇಶ್ವರ ನಾಯಕ್ ಬಿಜೆಪಿಯಿಂದ ಆದರು. ಸೊ ಎಲ್ಲ ಕುಟುಂಬದವರೇ, ಎಲ್ಲ ರಿಲೇಷನ್ಸೇ ಅಲ್ಲಿ. ಸೊ ಹೀಗಿರುವಂಥ ರಾಜಕಾರಣ ಅಲ್ಲಿ ಹೀಗಾಗಿ ಯಾರಿಗೆ ಕೊಡಬೇಕು ಅನ್ನುವ ವಿಚಾರವಾಗಿ ಒಕ್ಕೊರಲಿನ ತೀರ್ಮಾನಕ್ಕೆ ಬರಲಿಕ್ಕಾಗಿಲ್ಲ. ಹೀಗಾಗಿ ಅದನ್ನು ಪೆಂಡಿಂಗ್ ಇಟ್ಟಿದ್ರು. ಈ ಇಬ್ಬರ ಪೈಕಿ ಒಬ್ರಿಗಾಗುತ್ತೆ. ಯಾರಿಗಾಗುತ್ತೆ ಅಂದರೆ, ಸಿ ಲಾಸ್ಟ್ ಒನ್ ವೀಕಲ್ಲಿ ಒಂದು ಕ್ವಿಕ್ ಸರ್ವೆನ ಮಾಡಿಸಿದ್ದಾರೆ ಅಮಿತ್ ಶಾ ಅವರು. ಸೊ ಅದರಲ್ಲಿ ಬಿ ವಿ ನಾಯಕ್ ಅವ್ರ ಹೆಸರು ಬಂದರೆ ಅವ್ರಿಗೆ ಟಿಕೆಟ್, ಇಲ್ಲ ಹಾಲಿ ಸಂಸದ ರಾಜ ಅಮರೇಶ್ವರ ನಾಯಕರ ಹೆಸರು ಬಂದರೆ ಅವ್ರಿಗೆ ಟಿಕೆಟ್. ಈ ರೀತಿಯ ಡಿಸಿಷನ್ಗೆ ಬಂದಿದ್ರು. ನೋಡಿ, ರಾಜ ಅಮರೇಶ್ವರ ನಾಯಕ್ ಅವರಿಗೆ ಸ್ವಲ್ಪ ಆಂಟಿ ಇನ್ಕಂಬೆನ್ಸಿ ಇದೆ ಅನ್ನುವ ಕಾರಣಕ್ಕಾಗಿಯೇ ಮತ್ತೆ ಮರುಪರಿಗಣನೆ ಮಾಡೋದಕ್ಕೆ ಇಷ್ಟರ ಮಟ್ಟಿಗೆ ಆಲೋಚನೆ ಮಾಡಿದ್ದು. ಒಂದು ವೇಳೆ ಈ ಸರ್ವೆಯಲ್ಲಿ ಏನಾದರೂ ಸರ್ಪ್ರೈಸಿಂಗ್ ನೇಮ್ ಹೊಸದು ಯಾವ್ದಾದ್ರು ಬಂದರೆ ಮಾತ್ರ ಆಗ ಸರ್ಪ್ರೈಸಿಂಗ್ ಕ್ಯಾಂಡಿಡೇಟ್ ನೋಡ್ಬೋದು. ಅದರ್ವೈಸ್ ಈ ಇಬ್ಬರ ಪೈಕಿ ಒಬ್ಬರಿಗೆ ಟಿಕೆಟ್ ಫೈನಲ್ ಆಗುತ್ತೆ. ಇನ್ನು ಬೆಳಗಾವಿ ಲೋಕಸಭಾ ಕ್ಷೇತ್ರ ಇದು ಕೂಡ ತುಂಬಾ ಜಿದ್ದಾಜಿದ್ದಿ ಇದೆ. ಯಡಿಯೂರಪ್ಪನವರು ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟ್ ಕೊಡಬೇಕು ಅಂತ ಪಟ್ಟು ಹಿಡ್ಕೊಂಡು ನಿಂತಿದ್ದಾರೆ. ಇನ್ನೊಂದು ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಹೆಸರು ಕೂಡ ಬಂದಿದೆ, because Panchamasali ಅನ್ನೋ ಕಾರಣಕ್ಕಾಗಿ. ಅಲ್ಲಿ ಕಾಂಗ್ರೆಸ್ನಿಂದ ಈಗಾಗಲೇ ಟಿಕೆಟ್ ಅನೌನ್ಸ್ ಆಗಿದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ಗೆ. ಅವರು ಕೂಡ ಪಂಚಮಸಾಲಿ ಲಿಂಗಾಯತ ಸಮುದಾಯಕ್ಕೆ ಸೇರಿದವರು. ಹೀಗಾಗಿ ಅಲ್ಲಿ ಪಂಚಮಸಾಲಿ ಸಮುದಾಯದವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ಒತ್ತಡ ಇದೆ. ಈವನ್ ರಮೇಶ್ ಜಾರಕಿಹೊಳಿ ಅವರು ಕೂಡ ಅಲ್ಲಿ ಯತ್ನಾಳ್ ಅವ್ರಿಗೆ ಕೊಡಿ ಅನ್ನುವಂಥ ಪಟ್ಟನ್ನು ಹಿಡಿದಿದ್ದಾರೆ. ಹೈಕಮಾಂಡ್ ಕಡೆಯಿಂದ ಅವ್ರಿವ್ರು ಯಾಕೆ ಬಾಲಚಂದ್ರ ಜಾರಕಿಹೊಳಿ ಅವರೇ ನಿಲ್ಲಿ ಅನ್ನುವಂಥ ಒತ್ತಾಯ ಕೂಡ ಕೇಳಿಬಂದಿದೆ. ಆದರೆ ಬಾಲಚಂದ್ರ ಜಾರಕಿಹೊಳಿ ಅವರು ಸ್ವತಃ ಅಷ್ಟು ಇಂಟ್ರೆಸ್ಟೆಡ್ ಆಗಿಲ್ಲ. ಅವರಿಗೆ ಸ್ಟೇಟ್ ಪಾಲಿಟಿಕ್ಸ್ ಇಂಟ್ರೆಸ್ಟು, ಡೆಲ್ಲಿಗೆ ಹೋಗಿ ಏನು ಮಾಡೋದು ಅಂತಾರವರು. ಆದರೆ ಹೈಕಮಾಂಡಿಂದ ಆ ಒತ್ತಡ ಇದೆ. ಯಡಿಯೂರಪ್ಪನವ್ರು ಹೇಳಿದವರಿಗೆ ಟಿಕೆಟ್ ಕೊಡೋದು ಅಂತ ಆದರೆ ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟ್ ಆಗುತ್ತೆ. ಅದರ್ವೈಸ್ ಬಸನಗೌಡ ಪಾಟೀಲ್ ಯತ್ನಾಳ್ ಅಥವಾ ಬಾಲಚಂದ್ರ ಜಾರಕಿಹೊಳಿ ಯಾರಿಗಾದರೂ ಆಗ್ಬೋದು. ಇನ್ನು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಬಹಳ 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 ಇಂಟ್ರೆಸ್ಟಿಂಗ್. ಅನಂತಕುಮಾರ್ ಹೆಗ್ಡೆ ಅವರಿಗೆ ಮತ್ತೆ ಟಿಕೆಟ್ ಸಿಗುತ್ತಾ ಇಲ್ವಾ, ಈ ಪ್ರಶ್ನೆ ಕಣ್ಮುಂದೆ ಇದೆ. ಅನಂತಕುಮಾರ್ ಹೆಗ್ಡೆ ಅವ್ರನ್ನ ದೆಹಲಿ ಕರೆಸ್ಕೊಂಡು ಮಾತುಕತೆಯನ್ನು ನಡೆಸಿದ್ದಾಗಿದೆ. ಅನಂತಕುಮಾರ್ ಹೆಗ್ಡೆ ಅವರಿಗೆ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರಿಗೆ ಕೊಡೋದು ಅಂತ ಕೇಳಿದಾಗ ಅವರು ಶಶಿಭೂಷಣ್ ಹೆಗ್ಡೆ ಹೆಸರು ಹೇಳಿದ್ರು. ಆದರೆ ಹೈಕಮಾಂಡ್ ಅದಕ್ಕೆ ಒಪ್ಪಿಲ್ಲ. ಕಾಗೇರಿ ಅವರ ಹೆಸರಿಗೆ ಅನಂತಕುಮಾರ್ ಹೆಗ್ಡೆ ಅವರು ಒಪ್ಪಿಲ್ಲ. ಯಡಿಯೂರಪ್ಪನವ್ರು ಕೇಳಿದ್ರೆ ಅವರು ಕುಮಾರ್ ಬಂಗಾರಪ್ಪ ಟಿಕೆಟ್ ಕೊಡಿ ಅಂದರು, ಅದನ್ನು ಹೈಕಮಾಂಡ್ ಒಪ್ಪಿಲ್ಲ. ಹೀಗಾಗಿ ಈಗ ಅಂತಿಮವಾಗಿ ಒಂದು ಅನಂತಕುಮಾರ್ ಹೆಗ್ಡೆ ಅವರಿಗೆ ಟಿಕೆಟ್ ಸಿಗುತ್ತಲ್ಲಿ, ಇಲ್ಲ ಅಂದರೆ ತಪ್ಪಿದ್ರೆ, ಒಂದು ವೇಳೆ ಅನಂತಕುಮಾರ್ ಹೆಗ್ಡೆ ಅವರಿಗೆ ತಪ್ಪಿದ್ದೇ ಆದರೆ ಅಲ್ಲಿ ಹೊಸ ಮುಖಕ್ಕೆ ಕೊಡ್ತಾರೆ. ಆಗ ಬಹುತೇಕ ಚಕ್ರವರ್ತಿ ಸೂಲಿಬೆಲೆ ಹೆಸರು ಫೈನಲ್ ಆಗ್ಬೋದು. ಅನಂತಕುಮಾರ್ ಹೆಗ್ಡೆ ಅವರಿಗೆ ತಪ್ಪಿದ್ರೆ ಮಾತ್ರ. ಅನಂತಕುಮಾರ್ ಹೆಗ್ಡೆ ಅವರಿಗೆ ಕೊಡೋದಾದರೆ ಅವರೇ candidate, no doubt in that. Ananthkumar Hegde ಅವರೇ ಕ್ಯಾಂಡಿಡೇಟ್. ಇಲ್ಲ ಏನಾದರೂ ಬದಲಾವಣೆ ಮಾಡಲೇಬೇಕು ಅನ್ನುವಂಥ ತೀರ್ಮಾನಕ್ಕೆ ಬಂದರೆ ಆಗ ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಸಿಗ್ಬೋದು. ಅವರು ಕೂಡ ಅದೇ ಜಿಲ್ಲೆಯವರು, ಹೊನ್ನಾವರದವರು, ಗೌಡ ಸಾರಸ್ವತ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು. ಹಾಗೆ ಮೋದಿಯವರ ಪರವಾಗಿ ನಿರಂತರವಾಗಿ ಕ್ಯಾಂಪೇನ್ ಮಾಡ್ತಾ ಬಂದಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಅವರ ಹೆಸರು ಕೂಡ ಚರ್ಚೆಯಲ್ಲಿ ಇದೆ. ಅಂತಿಮವಾಗಿ ಇವತ್ತು ಯಾರ ಹೆಸರು ಪ್ರಕಟ ಆಗುತ್ತೆ, ಅಂತಿಮವಾಗಿ ಯಾರ ಹೆಸರು ಪ್ರಕಟ ಆಗುತ್ತೆ, let us wait and see. ಇನ್ನು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ, ಇಲ್ಲಿ ಹಾಲಿ ಸಂಸದ ನಾರಾಯಣ ಸ್ವಾಮಿ ಅವರಿಗೆ ಟಿಕೆಟ್ ಕೊಡೋದು ಬೇಡ ಅನ್ನುವ ಕಾರಣಕ್ಕಾಗಿ ಇಲ್ಲಿಯವರೆಗೂ ಕೂಡ ತಡೆ ಹಿಡಿದಿದ್ದು. ಅವರು ಕೂಡ ಅಷ್ಟು ಇಂಟ್ರೆಸ್ಟೆಡ್ ಇಲ್ಲ, ಅವರು ಸ್ಟೇಟ್ ಪಾಲಿಟಿಕ್ಸ್ ಕಡೆ ಇಂಟ್ರೆಸ್ಟನ್ನು ಹೊಂದಿದ್ದಾರೆ. ಅಲ್ಲಿ ಹೊಸ ಮುಖ ರಘುಚಂದನ್ ಅನ್ನುವರ ಹೆಸರು ಮುಂಚೂಣಿಯಲ್ಲಿದೆ. ಆದರೆ ಯಡಿಯೂರಪ್ಪನವರು ಗೋವಿಂದ ಕಾರಜೋಳ ಅವರಿಗೆ ಟಿಕೆಟ್ ಕೊಡಿ ಅನ್ನುವಂಥ ಶಿಫಾರಸನ್ನ ಮಾಡಿದ್ದಾರೆ. ಯಡಿಯೂರಪ್ಪನವ್ರು ಹೇಳಿದ್ದನ್ನೇ ಒಪ್ಪೋದಾದರೆ ಗೋವಿಂದ ಕಾರಜೋಳ ಅವರಿಗೆ ಟಿಕೆಟ್ ಫೈನಲ್ ಆಗುತ್ತೆ. ಅದರ್ವೈಸ್ ರಘುಚಂದನ್ ಹೊಸ ಮುಖ ಅಂತ ತೆಗೆದುಕೊಳ್ಳೋದಾದರೆ ರಘುಚಂದನ್ ಅವರಿಗೆ ಟಿಕೆಟ್ ಕೊಡುವಂಥ ಸಾಧ್ಯತೆ ಇದೆ. ಯಾಕಂದರೆ ಈಗಾಗಲೇ ಕಾಂಗ್ರೆಸ್ಸಿಂದ ಅಲ್ಲಿ ಬಿ ಎನ್ ಚಂದ್ರಪ್ಪ ಅವರಿಗೆ ಟಿಕೆಟ್ ಅನೌನ್ಸ್ ಆಗಿದೆ. ಹೀಗಾಗಿ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಅದು. ಈ ಇಬ್ಬರ ಪೈಕಿ ಒಬ್ಬರು, ಒಂದು ಗೋವಿಂದ ಕಾರಜೋಳ ಹೊಸ ಮುಖ ಅನ್ನೋದಾದ್ರೆ ರಘುಚಂದನ್ ಅವರಿಗೆ ಟಿಕೆಟ್ ಸಿಗುವಂತ ಸಾಧ್ಯತೆ ನಿಚ್ಚಳವಾಗಿದೆ. ಇನ್ನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಬಹಳ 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 ಕ್ರೂಷಿಯಲ್ ಆಗಿರುವಂಥ ಕ್ಷೇತ್ರ. ಇಲ್ಲಿ ಬಹಳ ಪೈಪೋಟಿ ಇದೆ. ಒಂದ್ ಕಡೆ ಡಾಕ್ಟರ್ ಸುಧಾಕರ್, ಮಾಜಿ ಆರೋಗ್ಯ ಸಚಿವರು. ಇನ್ನೊಂದು ಕಡೆ ಯಲಹಂಕದ ಹಾಲಿ ಶಾಸಕ ವಿಶ್ವನಾಥ್. ಮೊದಲು ಅವರು ಅವ್ರ ಮಗನಿಗೆ ಅಲೋಕ್ ವಿಶ್ವನಾಥ್ಗೆ ಟಿಕೆಟ್ ಕೇಳ್ತಾ ಇದ್ರು, ಈಗ ನನಗೇ ಕೊಡಿ, ನಾನೇ ನಿಲ್ತೇನೆ, ಡಾಕ್ಟರ್ ಸುಧಾಕರಿಗೆ ಬೇಡ ಅನ್ನೋ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಸೊ ಇವರಿಬ್ಬರ ನಡುವೆ ಯಾರಿಗೆ ಅನ್ನೋದು ಜಿದ್ದಾಜಿದ್ದಿ ಎಲ್ಲಿವರೆಗೂ ಅಂದರೆ ಹೈಕಮಾಂಡ್ಗೂ ಕೂಡ ಇನ್ನೂ ಡಿಸೈಡ್ ಮಾಡಲಿಕ್ಕಾಗಿಲ್ಲ. ಇದರ ನಡುವೆ ಸದಾನಂದ ಗೌಡರ ಹೆಸರು ಕೂಡ ಓಡಾಡಿದೆ. ಅಂತಿಮವಾಗಿ ಯಾರಿಗೆ ಟಿಕೆಟ್ ಅನೌನ್ಸ್ ಮಾಡ್ತಾರೆ ಇನ್ನೂ ಕೂಡ ಬಹಳ ಕುತೂಹಲ ಇದೆ. ಅಲ್ಲೂ ಕೂಡ ಲಾಸ್ಟ್ ವೀಕ್ ಒಂದು ಸರ್ವೆ ಮಾಡಿದ್ದಾರೆ, ಅದರಲ್ಲಿ ಯಾರ ಹೆಸರು ಬಂದಿರುತ್ತೋ ಅಮಿತ್ ಶಾ ಅವರು ಅವರಿಗೆ ಮಣೆ ಹಾಕುವಂತ ಸಾಧ್ಯತೆಗಳು ನಿಚ್ಚಳವಾಗಿದೆ. ಇನ್ನು ಇದೇ ಲಿಸ್ಟ್ ಜೊತೆ ಉತ್ತರ ಪ್ರದೇಶದ ಒಟ್ಟು ಇಪ್ಪತ್ನಾಲ್ಕು ಸೀಟು ಅನೌನ್ಸ್ ಮಾಡೋದು ಬಾಕಿ ಇದೆ. ಇವತ್ತು ಹತ್ತು ಸೀಟನ್ನು ಅನೌನ್ಸ್ ಮಾಡುವಂಥ ಚಾನ್ಸಸ್ ಇದೆ. ಹಾಗೆ ಮಹಾರಾಷ್ಟ್ರದ್ದು, ಬಿಹಾರದ್ದು, ಒರಿಸ್ಸಾದು ಒರಿಸ್ಸಾದು ಕೂಡ ಇಪ್ಪತ್ತೊಂದು ಕ್ಷೇತ್ರಗಳ ಚರ್ಚೆ ನಡೀತಾ ಇದೆ. ಕರ್ನಾಟಕದ ಉಸ್ತುವಾರಿ ಆಗಿದ್ರಲ್ಲ ಧರ್ಮೇಂದ್ರ ಪ್ರಧಾನ್ ಅವರು ಸಂಬಾಲ್ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಸಂಬೀತ್ ಪಾತ್ರ ನಿಮಗೆ ಗೊತ್ತಿರ್ಬೋದು, ಬಿಜೆಪಿಯ ವಕ್ತಾರರು, ನ್ಯಾಷನಲ್ ಸ್ಪೋಕ್ಸ್ ಪರ್ಸನ್, ಅವರು ಪುರಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡೋದನ್ನು ಅನೌನ್ಸ್ ಮಾಡಲಿಕ್ಕೆ ರೆಡಿ ಮಾಡಿದ್ದಾರೆ. ಹಾಗೆ ಭುವನೇಶ್ವರ ಲೋಕಸಭಾ ಕ್ಷೇತ್ರದಿಂದ ಅಪರಾಜಿತ ಸಾರಂಗಿ ಅವರು ಸ್ಪರ್ಧೆ ಮಾಡೋದನ್ನು ಇವತ್ತು ಅನೌನ್ಸ್ ಮಾಡ್ತಾ ಇದ್ದಾರೆ. ಹಾಗೆ ರಾಜಸ್ಥಾನದ ಎಂಟು ಲೋಕಸಭಾ ಕ್ಷೇತ್ರಗಳಿಗೆ, ವೆಸ್ಟ್ ಬೆಂಗಾಲ್ ಅಲ್ಲಿನ ಹದಿನೆಂಟು ಲೋಕಸಭಾ ಕ್ಷೇತ್ರಗಳಿಗೆ ಇದೇ ಪಟ್ಟಿಯಲ್ಲಿ ಟಿಕೆಟ್ ಅನೌನ್ಸ್ ಆಗ್ತಾ ಇದೆ. ಇದು ದೇಶದ ಉಳಿದ ರಾಜ್ಯಗಳ ಚಿತ್ರಣ. ಕರ್ನಾಟಕದ ನಾನು ನಿಮಗೆ ಹೇಳಿದೆ ಐದು ಕ್ಷೇತ್ರಗಳು: ರಾಯಚೂರು, ಬೆಳಗಾವಿ, ಉತ್ತರ ಕನ್ನಡ, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ. ನಿಮ್ಮ ಪ್ರಕಾರ ಈ ಐದು ಕ್ಷೇತ್ರಗಳಿಗೆ ಯಾರ್ಯಾರು ಕ್ಯಾಂಡಿಡೇಟ್ ಆಗಬೇಕು? ರಾಯಚೂರಿಗೆ ಯಾರು ಕ್ಯಾಂಡಿಡೇಟ್ ಆಗಬೇಕು? ಬೆಳಗಾವಿಗೆ ಯಾರು ಕ್ಯಾಂಡಿಡೇಟ್ ಆಗಬೇಕು? ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಯಾರು ಕ್ಯಾಂಡಿಡೇಟ್ ಆಗಬೇಕು? ಚಿತ್ರದುರ್ಗ ಹಾಗೂ ಚಿಕ್ಕಬಳ್ಳಾಪುರ ಯಾರ್ಯಾರು ಕ್ಯಾಂಡಿಡೇಟ್ ಆಗಬೇಕು? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
विंडो पे जाओ ना, सीधा शीशे पे जाओ।
सीधे ही है।